ಒಂದೇ ರೂಮ್ನಲ್ಲಿ ಡೇವಿಡ್ ಹಾಗೂ ಪ್ರಿಯಾಂಕಾ ಒಟ್ಟಿಗೆ ಸಿಕ್ಕಿಬಿದ್ದಿರೋ ಸಿ ಸಿ ಟಿ ವಿ ದೃಶ್ಯಗಳು ಒಂದು ಕಡೆ ವೈರಲ್ ಆಗ್ತಾ ಇದ್ದಾವೆ. ನಾನು ಗಂಡನ ಜೊತೆ ಹೋಗೋದೇ ಇಲ್ಲ ಅಂತ ಹೇಳಿ ಪಟ್ಟು ಹಿಡಿದಿರ್ತಕ್ಕಂಥ ಪ್ರಿಯಾಂಕಾ, ಕಿಲಾಡಿ ಪ್ರಿಯಾಂಕಾ ಅಂತ ಹೇಳ್ಬೋದು. ಇನ್ನೊಂದು ಕಡೆ ತಂಗಿ ಒಳ್ಳೆಯವಳು, ಕೆಟ್ಟ ಕಮೆಂಟ್ಸ್ನ ಹಾಕಬೇಡಿ ಅಂತ ಹೇಳಿ ಅಲವತ್ತುಕೊಳ್ತಾ ಇರ್ತಕ್ಕಂಥ ಅಣ್ಣ. ಇನ್ನು ಅಚ್ಚರಿ ಹೇಳಿಕೆಗಳನ್ನು ಬಾಯಿ ಬಿಡ್ತಾ ಇರ್ತಕ್ಕಂಥ ಮಹಿಳೆಯ ಹೇಳಿಕೆಗಳನ್ನು ಕೇಳಿ ಪೊಲೀಸರೇ ಶಾಕ್ ಒಳಗಾಗ್ತಾ ಇರೋದು. ಸ್ನೇಹಿತರೆ, ಡೇವಿಡ್ ಮತ್ತು ಪ್ರಿಯಾಂಕಾ ಕಂಪ್ಲೀಟ್ ಸ್ಟೋರಿಯನ್ನು ನಾನು ಹೇಳಲೇಬೇಕು. ಯಾಕೆ ಅಂದರೆ ನೋಡಿ, ಸಮಾಜ ಹೊಲಸು ಕೆಟ್ಟ ವಾತಾವರಣದಲ್ಲಿದೆ, ಕೆಟ್ಟ ಪರಿಸ್ಥಿತಿಗಳನ್ನು ನಾವೆಲ್ಲರೂ ಕೂಡ ಘಟನೆಗಳನ್ನು ದೃಶ್ಯಾವಳಿಗಳನ್ನು ಕೇಳ್ತಾ ಇದ್ದೀವಿ. ಸ್ವಲ್ಪ ಎಚ್ಚೆತ್ಕೊಳ್ಬೇಕು, ಸ್ವಲ್ಪ ಮುನ್ನೆಚ್ಚರಿಕೆಗಳಿರಬೇಕು. ಈ ಥರ ಹೆಣ್ಣು ಮಕ್ಕಳಿಂದ ಅನೇಕ ಕುಟುಂಬಗಳು ಹಾಳಾಗ್ತಾ ಇದ್ದಾವೆ ಅನ್ನೋ ನಿಟ್ಟಿನಲ್ಲಿ ಮದುವೆಗೆಂದು ತೆರಳಿ ನಾಪತ್ತೆಯಾಗಿದ್ದಂತಹ ಮಹಿಳೆ ಪ್ರಿಯಾಂಕಾ ಪ್ರಕರಣ ಬಗೆದಷ್ಟು ಬಯಲಾಗ್ತಾ ಇದೆ. ಪತಿ ಸ್ನೇಹಿತನ ಮನೆಯಲ್ಲಿ ಪತ್ತೆಯಾಗಿದ್ದಂಥ ಈಕೆ ಆತನೊಂದಿಗೆ ಕುಣಿಗಲ್ಗೆ ಬಂದಂಥ ವಿಡಿಯೋ ಇದೀಗ ಲಭ್ಯವಾಗಿದೆ. ನಾಪತ್ತೆಯಾಗಿದ್ದ ದಿನದ ರಾತ್ರಿಯೇ ಪ್ರಿಯಾಂಕಾ ಕುಣಿಗಲ್ಗೆ ಬಂದಿದ್ಲು. ಗುರುವಾರ ಸಂಜೆ ನಾಲ್ಕು ಗಂಟೆಗೆ ತನ್ನ ರೂಮ್ ಬಿಟ್ಟಿದ್ದಂಥ ಡೇವಿಡ್ ಮರಳಿ ಪ್ರಿಯಾಂಕಾ ಜೊತೆ ಹಿಂದಿರುಗಿ ಬಂದುಬಿಟ್ಟಿದ್ದ. ಬೇಲೂರು ಪೊಲೀಸರು ಎಂಟ್ರಿ ಕೊಡೋವರೆಗೂ ಮನೆಯಿಂದ ಈಚೆ ಬರದೆ ಪ್ರಿಯಾಂಕಾ ಒಳಗೆ ಬಚ್ಚಿಟ್ಕೊಂಡು ಕೂತಿದ್ಲು. ಹೀಗಾಗಿ ಆಕೆಗೆ ಊಟ ಹೋಟೆಲ್ಲಿಂದ ಊಟ ತಿಂಡಿ ಕೇಳಿದ್ದನ್ನೆಲ್ಲವನ್ನೂ ಕೂಡ ಡೇವಿಡ್ ಪಾರ್ಸಲ್ ತಂದು ಕೊಡ್ತಾ ಇದ್ದ. ಈ ಸಿ ಸಿ ಟಿ ವಿ ದೃಶ್ಯಾವಳಿಗಳ ಆಧಾರದ ಮೇಲೆ ಕುಣಿಗಲ್ಲಿಗೆ ಎಂಟ್ರಿ ಕೊಟ್ಟಿದ್ದಂಥ ಬೇಲೂರು ಪೊಲೀಸರು ಮನೆ ಬಳಿ ಬರ್ತಾ ಇದ್ದ ಹಾಗೆ ಡೇವಿಡ್ ಮತ್ತು ಪ್ರಿಯಾಂಕಾಳನ್ನು ಲಾಕ್ ಮಾಡ್ತಾರೆ. ನೋಡಿ, ಇನ್ನೂ ಬಹಳಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳಿದೆ. ನಾನು ರಾಕೇಶ್ ಆರುಂಡಿ, ಕಂಪ್ಲೀಟಾಗಿ ವಿಡಿಯೋನ ನೋಡ್ತಾ ಹೋಗಿ. ಹಾಸನದ ಮಹಿಳೆ ನಾಪತ್ತೆ ಕೇಸ್ಗೆ ಭರ್ಜರಿ ಟ್ವಿಸ್ಟ್ ಸಿಗ್ತಾ ಇರೋದು. ಮೈಮೇಲಿದ್ದಂಥ ಮೂವತ್ತು ಲಕ್ಷದ ಒಡವೆಗೋಸ್ಕರ ದುಷ್ಕರ್ಮಿಗಳು ಕೊಲೆ ಮಾಡಿದ್ದಾರೆಂಬ ದೂರು ಆರಂಭದಲ್ಲಿ ಕೇಳಿಬಂತು. ಆದರೆ ಕೆರೆ ಬಳಿ ಪತ್ತೆಯಾಗಿದ್ದಂಥ ಮಹಿಳೆಯ ಬಟ್ಟೆ, ಚಪ್ಪಲಿ, ವ್ಯಾನಿಟಿ ಬ್ಯಾಗ್ ಈ ಕೇಸ್ನ ದಿಕ್ಕನ್ನೇ ಬದಲಾಯಿಸಿಬಿಡುತ್ತೆ. ನಾಪತ್ತೆಯಾಗಿದ್ದವಳು ಪ್ರಿಯಕರನ ಜೊತೆ ಪೊಲೀಸರಿಗೆ ತಗಲಾಕೊಂಡಿದ್ದು ಇವಳ ಅಸಲಿತ್ತು ಏನು ಅನ್ನೋದು ಗೊತ್ತಾಗಿ ಇವತ್ತು ಜನ ಚೀ ಥೂ ಅಂತ ಹೇಳಿ ಉಗೀತಾ ಇರೋದು. ಏನು ಸ್ಕ್ರೀನ್ ಪ್ಲೇ ಮಾಡಿದ್ಲು ಇವಳು, ಏನು ಆ್ಯಕ್ಟಿಂಗ್ ಕೂಡ ಇತ್ತು. ಪಕ್ಕ ಪ್ಲ್ಯಾನ್ ಮಾಡಿಕೊಂಡು ಪರ್ಫೆಕ್ಟ್ ಕೋರಿಯೋಗ್ರಫಿ ಮಾಡಿ ನೋಡಿ, ಅನೇಕ ಜನರು ಇವತ್ತು ಯಾಕೆ ಈಕೆಯ ಖತರ್ನಾಕ್ ಪ್ಲ್ಯಾನ್ಗೆ ಮಾತನಾಡ್ಕೊಳ್ತಾ ಇರೋದು. ಮೊನ್ನೆ ಶನಿವಾರ ಹಾಸನ ಮಾತ್ರ ಅಲ್ಲ, ರಾಜ್ಯದ ಜನರೇ ಅಯ್ಯೋ ಪಾಪ, ಆ ಹುಡುಗನ ಪಾಡೇನು, ಆ ಗಂಡನ ಪಾಡೇನು, ಒಂದು ಕಡೆ ಆತನನ್ನು ಕೊಲೆ ಮಾಡದೆ ಉಳಿಸಿಬಿಟ್ಟಿದ್ದಾಳಲ್ವಾ ಅನ್ನೋ ರೀತಿಯಾಗಿ ಮಾತನಾಡ್ಕೊಳ್ತಾ ಇದ್ರು. ಒಂದು ಕಡೆ ಈ ಮಹಿಳೆಗೆ ಏನಾಗಿದೆಯೋ ಏನೋ ಅಂತ ಮರುಕ ಹುಟ್ಟಿಸಿ ಟೆನ್ಷನ್ ಆಗುವಂತೆ ಮಾಡಿದ್ದಂಥ ಕೇಸ್ಗೆ ಯಾರೂ ಊಹಿಸದ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಈಗ ಸಿಗ್ತಾ ಇರೋದು. ಅಷ್ಟಕ್ಕೂ ಈ ಎಲ್ಲ ಕತೆ, ಡೈರೆಕ್ಷನ್, ಸ್ಕ್ರೀನ್ ಪ್ಲೇ ಬೇರೆ ಯಾರೂ ಅಲ್ಲ, ಈ ಮಹಿಳೆ ಪ್ರಿಯಾಂಕಾ. ಈ ಮನೆ ಹಾಳಿಯೇ ಈ ಸ್ಟೋರಿಯ ಡೈರೆಕ್ಟರ್, ಆ್ಯಕ್ಟರ್ ಎಲ್ಲವೂ ಆಗಿದ್ದಾರೆ ಅನ್ನೋದು ಈಗ ಗೊತ್ತಾಗಿ ಜನ ಬೈದುಕೊಳ್ತಾ ಇದ್ದಾರೆ. ಪತಿ ಅಂದರೆ ನನಗಿಷ್ಟ ಇಲ್ಲ, ಬೇರೊಬ್ಬನ ಜೊತೆ ಸಂಸಾರಕ್ಕೆ ಪ್ಲ್ಯಾನ್ ಮಾಡಲಿಕ್ಕೆ ಬಹಳಷ್ಟು ದೊಡ್ಡ ಪ್ಲಾ ಸ್ಕೆಚ್ಚನ್ನೇ ಹಾಕ್ಬಿಟ್ಟಿದ್ದಾಳೆ.
ಹಾಸನದಲ್ಲಿ ನಾಪತ್ತೆಯಾಗಿದ್ದಂಥ ಮಹಿಳೆ ಡೇವಿಡ್ ಜೊತೆ ಪತ್ತೆಯಾಗ್ತಾಳೆ. ಇದು ರಣರೋಚಕ ಕಾರ್ಯಾಚರಣೆಯ ಮುಖಾಂತರವಾಗಿ ಗೊತ್ತಾಗುತ್ತೆ. ಕೆಲವೇ ಗಂಟೆಗಳಲ್ಲಿ ಒಂದು ನಾಪತ್ತೆ ಪ್ರಕರಣವನ್ನು ಪೊಲೀಸರು ಭೇದಿಸಿದ ಮೇಲೆ ಅನೇಕ ಕುಟುಂಬಗಳು ಶಪಿಸಿಕೊಳ್ತಾ ಇರೋದು ಈ ಮಹಿಳೆಯ ವಿರುದ್ಧವಾಗಿ. ಗುರುವಾರ ಹಾಸನದ ಮದುವೆಯಲ್ಲಿ ನಾಪತ್ತೆಯಾಗಿದ್ದ ಮಹಿಳೆ ಕೊನೆಗೂ ಕೂಡ ತುಮಕೂರಿನಲ್ಲಿ ಪತ್ತೆ ಆಗ್ತಾಳೆ. ಡೇವಿಡ್ ಎಂಬಾತನ ಜೊತೆಗೆ ಪ್ರಿಯಾಂಕಾ ನೇರವಾಗಿ ಸಿಕ್ಕಬೀಳ್ತಾಳೆ. ಆದರೆ ಅದೇನು ಪ್ಲ್ಯಾನ್ ಅಬ್ಬಬ್ಬ ಅಂತೀರಿ. ಈಕೆಯ ಹೆಸರು ಪ್ರಿಯಾಂಕಾ, ಕುಣಿಗಲ್ನ ಯಲಿಯೂರು ಗ್ರಾಮದ ರುದ್ರೇಶ್ ಅನ್ನುವವರ ಪತ್ನಿ ಅನ್ನೋದು ನಿಮಗೆ ಪ್ರಾಥಮಿಕ ಮಾಹಿತಿ. ಕಳೆದ ಗುರುವಾರ ಮದುವೆಗೆಂದು ಚಿಕ್ಕಮಗಳೂರಿಗೆ ಹೋದವಳು ಮಿಸ್ಸಿಂಗ್ ಆಗಿದ್ಲು. ಆದರೆ ಅದಾದ ನಂತರ ಪ್ರಿಯಾಂಕಾಳ ಬಟ್ಟೆ, ಚಪ್ಪಲಿ, ವ್ಯಾನಿಟಿ ಬ್ಯಾಗ್ ಹಾಸನದ ಕಲ್ಕೆರೆ ಕೆರೆ ಬಳಿ ಪತ್ತೆ ಆಗ್ತವೆ. ಇದಕ್ಕೆ ಬೆಚ್ಚಿ ಬಿದ್ದಂಥ ಪತಿ ಮನೆಯವರು ಪ್ರಿಯಾಂಕಾ ಹಾಕದಂಥ ಮೂವತ್ತು ಲಕ್ಷವೇ ಚಿನ್ನವೇ ಕಾರಣ ಅಂತ ಹೇಳಿ ಆರೋಪ ಮಾಡ್ತಾರೆ. ಕೆರೆಯಲ್ಲಿ ಮಹಿಳೆಯ ಶವ ಶೋಧಕ್ಕೆ ಸೋಕೋ ಟೀಮು, ಫೈರ್ ಇಂಜಿನ್ ಟೀಮು, ಜೊತೆಗೆ ವೈದ್ಯರು, ಎಫ್ ಎಸ್ ಎಲ್ ಟೀಮ್ ಎಲ್ಲವೂ ಕೂಡ ಬರುತ್ತೆ. ಆದರೆ ಅಲ್ಲಿ ಶವ ಸಿಗೋದೇ ಇಲ್ಲ. ಯಾಕೆಂದ್ರೆ ಅಲ್ಲಿದ್ದರೆ ತಾನೇ. ತನಿಖೆ ವೇಳೆ ಆ ದೃಶ್ಯ ಮಾತ್ರ ಪೊಲೀಸರನ್ನೇ ದಂಗುಬಡಿಸುತ್ತೆ. ಯಾಕೆಂದರೆ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದಂಥ ಹಾಸನ ಪೊಲೀಸರು ಪ್ರಿಯಾಂಕಾಳ ಕಾಲ್ ಡೀಟೇಲ್ಸ್ನ ತೆಗಿತಾರೆ. ಪ್ರಿಯಾಂಕಾ ಯಾರ ಜೊತೆ ಹೆಚ್ಚು ಹೊತ್ತು ಮಾತನಾಡಿದ್ಲು ಅನ್ನೋದನ್ನು ಗಮನಿಸ್ತಾರೆ. ಆಗ ಸಿಕ್ಕಿಬಿದ್ದಿದ್ದೆ ಮಧ್ಯಪ್ರದೇಶ ಮೂಲದ ಡೇವಿಡ್. ಅವನು ಎಲ್ಲಿದ್ದಾನೆ, ಯಾರೀತ, ಯಾಕೆ ಈತನ ಜೊತೆಗೆ ಹೆಚ್ಚು ಸಮಯ ಈಕೆ ಮಾತನಾಡಿದಾಳೆ ಅಂತ ಹೇಳಿ ಆತನನ್ನು ಹುಡುಕಿ ಕುಣಿಗಲ್ನ ಗೊಟ್ಟಿ ಕೆರೆಯ ಬಾಡಿಗೆ ಮನೆಯ ಬಾಗಿಲನ್ನು ನಾಕ್ ಮಾಡ್ತಾರೆ, ತಡ್ತಾರೆ. ಆಗ ಪೊಲೀಸರೇ ದಂಗಾಗುವಂತೆ ಮಾಡಿದ್ದು ಈ ಮಾಯಾಂಗನೆ ಪ್ರಿಯಾಂಕಾ. ನೋಡಿ, ಎಲ್ಲ ಒಳ ಉಡುಪುಗಳು ಎಲ್ಲವನ್ನೂ ಒಂದು ಕಡೆ ಚಪ್ಪಲಿ, ಬ್ಯಾಗು ಎಲ್ಲವನ್ನ ಬಿಸಾಕಿ ಕೇವಲ ಬಂಗಾರ ಜೊತೆ ಓಡ್ ಬಂದು ಡೇವಿಡ್ನ ಕೊಠಡಿ ಸೇರ್ಕೊಂಡ್ಬಿಟ್ಟಿದ್ದಾಳೆ. ಈ ಪ್ರಳಯಾಂತಕಿ ಗಂಡನ ಜೊತೆ ಸಂಸಾರ ಮಾಡಲಿಕ್ಕೆ ಇಷ್ಟವೇ ಇಲ್ಲ ಅಂತ ಹೇಳಿ ಈಗ ಪೊಲೀಸರ ಹತ್ರ ಪಟ್ಟು ಹಿಡಿದು ಕೂತ್ಬಿಟ್ಟಿದ್ದಾಳೆ. ಈ ಪ್ರಿಯಕರನ ಜೊತೆ ಬೇಲೂರಿನಿಂದ ಬೈಕ್ ಹತ್ತಿ ನೇರವಾಗಿ ಈ ಕೊಠಡಿ ಸೇರ್ಕೊಂಡಿರೋದು ತನಿಖೆಯಲ್ಲಿ ಬಯಲಾಗ್ತಾ ಇರೋದು. ಆದರೆ ಸಿ ಸಿ ಟಿ ವಿ ದೃಶ್ಯಗಳು ಇನ್ನೊಂದಿಷ್ಟು ಅಚ್ಚರಿ ಅಂಶಗಳನ್ನು ಹೇಳ್ತವೆ. ಇನ್ನೊಂದು ಕಡೆ ತಾಯಿ ಮನೆಯಿಂದ ಬರಬೇಕಾದ್ರೆ ಇವರ ಅಮ್ಮನನ್ನು ಎರಡು ಬಾರಿ ಬಿಗಿದಿ ಬಿಗಿಯಾಗಿ ಅಪ್ಕೊಂಡು ಕಣ್ಣೀರು ಹಾಕಿ ವಾಪಸ್ ಬಂದಿದ್ಲಂತೆ ಮದುವೆಗೆ ಈ ಪ್ರಿಯಾಂಕಾ. ಅದು ಪೊಲೀಸರಲ್ಲಿ ಸ್ವಲ್ಪ ಅನುಮಾನ ಮೂಡಿಸಿದೆ. ಯಾಕೆಂದರೆ ಇದೊಂದು ಪ್ಲ್ಯಾಂಡ್ ಇರ್ಬೋದು, ಎಲ್ಲೋ ಹೋಗ್ಲಿಕ್ಕಿರ್ಬೋದು, ಅಥವಾ ಇನ್ಯಾರ್ದೋ ಜೊತೆಗೆ ಅನೈತಿಕ ಅಕ್ರಮ ಸಂಬಂಧ ಇರ್ಬೋದು ಅನ್ನೋದನ್ನು ಪೊಲೀಸರು ಊಹೆ ಮಾಡ್ತಾರೆ. ನೋಡಿ, ಎಂಟು ಗಂಟೆಗೆ ಡೇವಿಡ್ ಜೊತೆ ಬೈಕ್ ಹತ್ತಂಥ ಪ್ರಿಯಾಂಕಾ ಅಂದಾಲೆ ಕಾಡಲ್ಲಿ ಬಟ್ಟೆಯನ್ನು ಬದಲಾಯಿಸ್ತಾರೆ. ಮೊದಲು ಧರಿಸಿದಂಥ ಬಟ್ಟೆಯನ್ನು ಕಲ್ಕೆರೆ ಕೆರೆ ಬಳಿ ಎಸಿತಾರೆ. ಈ ಒಳ ಉಡುಪು, ಪ್ಯಾಂಟ್, ಚಪ್ಪಲಿ, ವ್ಯಾನಿಟಿ ಬ್ಯಾಗ್, ಆಧಾರ್ ಕಾರ್ಡ್ನೂ ಎಸೆದು ಮಹಿಳೆ ಈ ರೀತಿಯಾಗಿ ಕೊಲೆ ಮಾಡಿ ಕೆರೆಗೆ ಎಸ್ತಿರಬಹುದು ಅನ್ನೋ ಸೀನನ್ನು ಕ್ರಿಯೇಟ್ ಮಾಡ್ತಾರೆ.
ನೋಡಿ, ಇನ್ನು ಕುಣಿಗಲ್ ಫ್ಯಾಕ್ಟ್ರಿಯಲ್ಲಿ ಮ್ಯಾನೇಜರ್ ಆಗಿದ್ದಂಥ ಡೇವಿಡ್ ಜೊತೆ ಅಲ್ಲೇ ಕೆಲಸ ಮಾಡ್ತಿದ್ದಂಥ ಈ ಪ್ರಿಯಾಂಕಾ, ಇವರಿಬ್ಬರು ಕೂಡ ಲವ್ವಿ ಡವ್ವಿ ಬಹಳ ಜೋರಾಗಿತ್ತಂತೆ. ಆ ಕಂಪನಿಯಲ್ಲೂ ಕೂಡ ಬಹಳ ಜನರಿಗೆ ಗೊತ್ತಿತ್ತಂತೆ, ಇಬ್ಬರು ಆಗಾಗ ಸುತ್ತಾಡ್ತಾ ಇರೋದು, ಹೋಗ್ತಾ ಇರೋದು ಎಲ್ಲವೂ ಕೂಡ ಅದು ಪೊಲೀಸ್ ತನಿಖೆಯಲ್ಲಿ ಗೊತ್ತಾಗುತ್ತೆ. ಈ ಎಲ್ಲ ಆಧಾರವನ್ನು ತನಿಖೆ ಮಾಡಿದಂಥ ಪೊಲೀಸರಿಂದ ಈ ಮಾಯಾಂಗನಿಯ ಅಸಲಿಯತ್ತು ಏನು ಅನ್ನೋದು ಕೂಡ ಗೊತ್ತಾಗುತ್ತೆ. ಪ್ರಿಯಾಂಕಂಗೆ ಗಂಡ ರುದ್ರೇಶ್ ಜೊತೆ ಸಂಸಾರ ಮಾಡಲಿಕ್ಕೆ ಇಷ್ಟ ಇಲ್ಲ. ನಾನು ಡೇವಿಡ್ ಜೊತೆ ಮಧ್ಯಪ್ರದೇಶಕ್ಕೆ ಆತನಿಗೆ ವರ್ಗಾವಣೆ ಆಗುತ್ತೆ, ನಾನು ಅಲ್ಲಿಗೆ ಹೋಗ್ತೀನಿ, ಆತನೊಂದಿಗೆ ಜೀವನ ನಡೆಸ್ತೀನಿ ಅಂತ ಹೇಳಿ ಮಧ್ಯಪ್ರದೇಶಕ್ಕೆ ಹೋಗಿ ಸಂಸಾರ ಮಾಡಲಿಕ್ಕೆ ಪ್ರಿಯಾಂಕಾ ಪ್ಲ್ಯಾನ್ ಕೂಡ ಮಾಡಿರ್ತಾರೆ. ಈ ಗಂಡ ಮನೆಯವರಿಗೆ ಹೇಳಿ ಹೋಗೋ ಮೊದಲು ನಾನು ಹತ್ಯೆ ಆಗಿದ್ದೀನಿ ಅನ್ನೋ ಸೀನ್ ಸೃಷ್ಟಿ ಮಾಡಿಬಿಟ್ರೆ ಡೌಟೇ ಬರೋದಿಲ್ಲ. ಹುಡುಕೋವರೆಗೂ ಹುಡುಕ್ತಾರೆ, ಆಮೇಲೆ ಮರ್ತು ಬಿಡ್ತಾರೆ, ಬಳಿಕ ಯಾರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಶವ ಸಿಗಲಿಲ್ಲ ಅಂತೇಳಿ ಸುಮ್ಮನಾಗ್ತಾರೆ ಅಂತ ಈ ಪ್ರಿಯಾಂಕಾ ಅಂದ್ಕೊಂಡಿದ್ರಂತೆ. ಆದರೆ ಕೇವಲ ಹತ್ತು ಗಂಟೆ ಕಾರ್ಯಾಚರಣೆಯಲ್ಲಿ ಆಕೆ ಜೀವಂತ ಇರೋದನ್ನು ಪತ್ತೆ ಹಚ್ಚಿ ಆಕೆಯನ್ನು ಕುಣಿಗಲ್ ಗೊಟ್ಟಿಗೆರೆಯ ಮನೆಯಿಂದ ಸೀದಾ ಹಾಸನಕ್ಕೆ ಕರ್ಕೊಂಡು ಬರ್ತಾರೆ ಪೊಲೀಸ್ನವರು. ನೋಡಿ, ನಾಪತ್ತೆಯಾದ ದಿನ ಇವ್ರು ಪ್ಲ್ಯಾನ್ ಮಾಡಿರೋದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾಪತ್ತೆಯಾದ ದಿನವೇ ಪ್ರಿಯಾಂಕಾ ಬೇಲೂರಿನಲ್ಲಿ ಬಸ್ ಹತ್ಕೊಂಡು ನಂತರ ಒಂದೆರಡು ಹಳ್ಳಿ ಬಿಟ್ಟು ಬಸ್ಸನ್ನು ಇಳಿತಾರೆ, ಡೌಟ್ ಬರಬಾರ್ದು ಅಂತ. ಅಲ್ಲಿ ಡೇವಿಡ್ಗೆ ಬರಲಿಕ್ಕೆ ಹೇಳಿ ಅಲ್ಲಿಂದ ಬೈಕ್ ಹತ್ತಾರೆ. ಕೆರೆ ಬಳಿ ಹೋಗಿ ತಾನು ಧರಿಸಿದಂಥ ಬಟ್ಟೆಗಳನ್ನ ಕೆರೆ ದಡದಲ್ಲಿ ಎಸೆದು, ಜೊತೆಗೆ ಆಧಾರ್ ಕಾರ್ಡನ್ನು ಕೂಡ ಎಸೆದು ಯಾರಿಗೂ ಸಂಶಯ ಬರದಂತೆ ಸೀನ್ ಕ್ರಿಯೇಟ್ ಮಾಡಿರೋದು. ಆದರೆ ಬಟ್ಟೆಯನ್ನು ಕೆರೆ ಬಳಿ ಎಸೆದು ಡೇವಿಡ್ ಬೈಕ್ ಹತ್ತಿ ಅದೇ ದಿನ ರಾತ್ರಿ ಕುಣಿಗಲ್ ಟೌನ್ ಪಕ್ಕದ ಗೊಟ್ಟಿಗೆರೆಯ ಆತನ ಮನೆಗೆ ಬಂದು ಸೀಕ್ರೆಟ್ ಆಗಿ ಆಡಿಕೊಳ್ತಾರೆ. ಡೇವಿಡ್ ಮನೆಯಿಂದ ಹೊರಗೂ ಕೂಡ ಬಂದಿಲ್ಲ. ಒಂದು ಸರಿ ಬಂದರೂ ಮಾಲೀಕರಿಗೆ, ಮನೆ ಮಾಲೀಕರಿಗೆ ಗೊತ್ತಾಗ್ಬಿಡ್ಬೋದು ಅಂತ. ಮನೆಯೊಳಗಿದ್ದಂಥ ಪ್ರಿಯಾಂಕಗೆ ಡೇವಿಡ್ಡೇ ಊಟ ತಿಂಡಿ ಎಲ್ಲವೂ ಕೂಡ. ಹಾಸನ ಪೊಲೀಸರು ಸೀದಾ ರಾತ್ರಿ ಒಂಬತ್ತು ಮೂವತ್ತರ ಸುಮಾರಿಗೆ ಡೇವಿಡ್ ಮನೆ ಬಳಿ ಬರ್ತಾರೆ. ಮೊದಲಿಗೆ ಮಫ್ತಿಯಲ್ಲಿದ್ದಂಥ ಪೊಲೀಸರು ಡೇವಿಡ್ನನ್ನು ಮನೆಯಿಂದ ಹೊರ ಕರ್ಕೊಂಡು ಬರ್ತಾರೆ. ಕಾರ್ ಬಳಿ ವಿಚಾರಿಸಿ ಒಂದೆರಡು ಬಾರಿ ಬಿಸಿ ಮುಟ್ಟಿಸ್ತಾರೆ. ಈ ಏರೋಪ್ಲೇನ್ ಹತ್ತಿಸೋದು ಅಂತಾರಲ್ಲ, ಆ ರೀತಿಯಾಗಿ ಅವನ್ನ ಕಾರ್ ಹತ್ತಿಸಿ ಒಂದು ಒಂದೆರಡು ಪೆಟ್ಟು ಕೊಟ್ಟು ಕೊಟ್ಟ ತಕ್ಷಣ ಅವನು ಬಾಯಿ ಬಿಡ್ತಾನೆ. ಇಲ್ಲ, ಪ್ರಿಯಾಂಕಾ ಎಲ್ಲೂ ಹೋಗಿಲ್ಲ, ನಮ್ಮ ಮನೆಯ ಬಾತ್ರೂಮ್ನಲ್ಲೇ ಹಡಗ್ ಕೂತಿದ್ದಾಳೆ ಅಂತ ಬಾಯಿ ಬಿಡ್ತಾನೆ. ತಕ್ಷಣವೇ ಹಾಸನ ಪೊಲೀಸರು ಮನೆಗೆ ನುಗ್ಗಿ ಪ್ರಿಯಾಂಕಳನ್ನು ಕರ್ಕೊಂಡು ಬಂದು ಹಾಸನ ಕರ್ಕೊಂಡು ಹೋಗ್ತಾರೆ. ಸದ್ಯ ಈಗ ಪೊಲೀಸರು ಪ್ರಿಯಾಂಕಾ ಮತ್ತು ಡೇವಿಡ್ನನ್ನು ಹಾಸನ ಗ್ರಾಮಾಂತರ ಪೊಲೀಸ್ ಠಾಣೆ ಕರೆದೊಂದು ವಿಚಾರಣೆ ನಡೆಸ್ತಾ ಇದ್ದಾರೆ. ಚಿನ್ನಾಭರಣಕ್ಕೆ ಮಹಿಳೆಯ ಈ ರೀತಿಯಾದಂಥ ಕೃತ್ಯ ಆಗಿದೆ ಅಂತ ಎಲ್ಲರೂ ನಂಬಲಿ ಅಂತ ಹೇಳಿ ಒಂದು ಸ್ಕ್ರೀನ್ ಕ್ರಿಯೇಟ್ ಮಾಡಿದ್ದೀವಿ ಅಂತ ಆಕೆ ಒಪ್ಕೊಳ್ತಾಳೆ. ಗಂಡ ಮಗು ತೊರೆದು ಪ್ರಿಯಕನ ಜೊತೆ ಸಂಸಾರ ಮಾಡಲಿಕ್ಕೆ ಮಧ್ಯಪ್ರದೇಶದ ಪ್ಲ್ಯಾನ್ ಮಾಡಿರ್ತಕ್ಕಂಥ ಈ ಚಾಲಾಕಿಯ ಪ್ಲ್ಯಾನ್ ಕಡೆಗೂ ಕೂಡ ಗೊತ್ತಾಗುತ್ತೆ. ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂಥ ಈ ಲೇಡಿ ಮಿಸ್ಸಿಂಗ್ ಕೇಸ್ ಭೇದಿಸಿ ಸುಖಾಂತ್ಯ ನೀಡುವಲ್ಲಿ ಹಾಸನ ಪೊಲೀಸರು ಕೂಡ ಯಶಸ್ವಿ ಆಗ್ತಾರೆ. ಆದರೆ ಎಲ್ಲ ಒಂದು ಕಡೆ ಸಮಾಜ ಹಾಗೂ ಪೊಲೀಸರ ದಿಕ್ಕು ತಪ್ಪಿಸಿದಂಥ ಈ ಜೋಡಿ ಇದೆಯಲ್ಲ, ಇವ್ರಿಗೆ ಶಿಕ್ಷೆ ಆಗಬೇಕು, ಇಂಥ ಮನೆ ಹಾಳು ಐಡಿಯಾ ಮಾಡೋರಿಗೆ ಬುದ್ಧಿ ಕಲಿಸಬೇಕು ಅಂತ ಜನರು ಮಾತನಾಡ್ಕೊಳ್ತಾ ಇದ್ದಾರೆ. ಆದರೆ ಸದ್ಯ ಪ್ರಿಯಾಂಕಾ ಮಾತ್ರ ಗಂಡನ ಜೊತೆ ಹೋಗ್ಲಿಕ್ಕೆ ಒಪ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ಇದನ್ನೊಂದು ತಾರ್ಕಿಕ ಅಂತ್ಯ ಕಾಣಿಸ್ಬೇಕು ಅಂತೇಳಿ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಕಳಿಸಿದ್ದಾರೆ. ಅಂದರೆ ಅಲ್ಲಿ ಒಂದಿಷ್ಟು ಪೊಲೀಸರು, ಮಹಿಳಾ ಪೊಲೀಸರು ಅವರಿಗೆ ಒಂದಿಷ್ಟು ಸಲಹೆಗಳನ್ನು ಕೊಡ್ತಾರೆ. ನೋಡು, ಭವಿಷ್ಯ ಹೇಗಾಗಬಹುದು, ಹೇಗಿರಬಹುದು ಅನ್ನೋ ರೀತಿಯಾಗಿ. ಸದ್ಯ ಆಕೆ ಮಹಿಳಾ ಸಾಂತ್ವನ ಕೇಂದ್ರದಲ್ಲಿದ್ದಾರೆ. ಇನ್ನು ಪ್ರಿಯಕರ ಡೇವಿಡ್ ಪೊಲೀಸರು ವಿಚಾರಣೆ ನಡೆಸಿಬಿಟ್ಟು ಆತನನ್ನು ಕಳಿಸಿದ್ರು. ನಡಿಯಪ್ಪ, ನಿನ್ನ ಜೀವನ ನೀನು ನೋಡ್ಕೋ, ಆಕೆಗೆ ನಾವು ಬುದ್ಧಿ ಹೇಳ್ತೀವಿ ಅಂತ. ಆದರೆ ಗಂಡನನ್ನು ಬಿಟ್ಟು ಪ್ರಿಯಕರನ ಜೊತೆ ಹೋಗೋದಾದರೆ ಕಾನೂನು ಪ್ರಕಾರ ಡಿವೋರ್ಸ್ ಕೊಟ್ಟೆ ಹೋಗಬೇಕು ಅನ್ನೋದು ನಿಮಗೆಲ್ರಿಗೂ ಕೂಡ ಗೊತ್ತಿದೆ. ಡಿವೋರ್ಸ್ ಬೇಕು ಅಂದರೆ ಅದನ್ನು ಪಡೀಲಿಕ್ಕೆ ಕೋರ್ಟ್ನಲ್ಲಿ ಕೇಸ್ ಕೂಡ ಹಾಕಬೇಕು. ಡಿವೋರ್ಸ್ ಪಡೆದು ಡೇವಿಡ್ ಜೊತೆ ಪ್ರಿಯಾಂಕಾ ಹೋಗಬೇಕು ಅನ್ನೋದಾದರೆ ಇವೆಲ್ಲ ಕಾನೂನಾತ್ಮಕವಾದಂಥ ಪ್ರೊಸೀಜರ್ ಇದೆ. ಇಲ್ಲಿ ಗಂಡ ಹೆಂಡತಿಯ ಮನಸ್ತಾಪ, ಜಗಳಗಳು ಏನೇ ಇರಬಹುದು, ಆದರೆ ಒಂದು ಕಡೆ ಈಗ ಸಾಂತ್ವನ ಕೇಂದ್ರದಲ್ಲಿ ಅದು ಬಗೆಹರಿಯಬೇಕಾಗತ್ತೆ. ಇದೆಲ್ಲದರ ಬಗ್ಗೆ ಕೋರ್ಟ್ ಕೂಡ ಈ ಕೇಸನ್ನು ಕೌನ್ಸಿಲಿಂಗ್ ಮಾಡಿ ಮತ್ತೆ ಕಳಿಸಬಹುದು. ನೋಡಿ, ಒಂದು ಸಾಂತ್ವನ ಕೇಂದ್ರ ಮೊದಲ ಹಂತ, ಅದಾದ ಮೇಲೆ ಮತ್ತೆ ಕೋರ್ಟ್ಗೆ ಹೋದರೆ ಅಲ್ಲಿ ಕೋರ್ಟ್ ಕೂಡ ಒಂದು ಆರು ತಿಂಗಳ ಸಮಯವನ್ನು ಕೂಡ ಕೊಡುತ್ತೆ. ಮತ್ತು ಅಲ್ಲೊಂದು ಬಾರಿ ಕೌನ್ಸಿಲಿಂಗ್ ಕೂಡ ಆಗಬಹುದು. ಇದೊಂದು ರೀತಿಯಾದಂಥ ರಗಳೆ. ಇದು ಯಾವುದು ಬೇಡ, ಡಿವೋರ್ಸು ಬೇಡ, ಏನು ಬೇಡ ಅಂತೇಳಿ ಇವ್ರ ಮನೆಗೆ ಒಪ್ಪಿಸಿ ಮತ್ತು ವಾಪಸ್ ಅವನ ಜೊತೆ ಕಳಿಸಿದ್ರು ಕೂಡ ಅಚ್ಚರಿ ಏನಿಲ್ಲ. ಯಾಕೆಂದರೆ ಆತನನ್ನು ಬಿಟ್ಟು ನಾನು ಬದುಕೋದೇ ಇಲ್ಲ ಅಂತೇಳಿ ಪ್ರಿಯಾಂಕಾ ಕೂಡ ಹೇಳ್ತಾ ಇದ್ದಾರಂತೆ. ಇದು ಒಂದು ಇಂಟ್ರೆಸ್ಟಿಂಗ್ ಅನ್ಬೇಕೋ, ಈ ಸಮಾಜದ ಒಂದು ಪಿಡುಗು ಅಂತ ಹೇಳಬೇಕೋ, ಈ ಅನೈತಿಕ ಸಂಬಂಧವನ್ನು ಇದು ನಿಮಗೆ ಬಿಟ್ಟಿದ್ದು. ನಿಮ್ಮ ಅಭಿಪ್ರಾಯಗಳ ಮುಖಾಂತರವಾಗಿ ಕೂಡ ತಿಳಿಸಬಹುದು ಅಂತ ಹೇಳ್ತಾ ಧನ್ಯವಾದ.